ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಪೇಪರ್ 2ನಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆಯಾದ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಏನಪ್ಪ ಅಂದರೆ ತ್ರಿಭುಜಗಳ ಮೇಲೆ ಕೇಳಿರುವುದು. ಥೇಲ್ಸ್ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯದ ಮೇಲೆ ಒಂದು ಪ್ರಶ್ನೆ ಏನು ಮಾಡಿದಪ್ಪ ಅಂದರೆ ಕೇಳಿದ್ದ. ಏನಪ್ಪ ಅಂದರೆ ಒಂದು ಬಾಹುವಿನ ಅಳತೆಯನ್ನು ಕಂಡುಹಿಡಿಯೋದು. ಹಾಗಾದರೆ ಥೇಲ್ಸ್ ಪ್ರಮೇಯ ಅಂದರೆ ಏನು ಮೊದಲು ನೋಡೋಣ. ತ್ರಿಭುಜದ ಒಂದು ಬಾಹುಗೆ ಎಳೆದ ಸಮಾಂತರ ಸರಳ ರೇಖೆ ಅಂದರೆ ತ್ರಿಭುಜ ಐತಿ ABC. ಆ ತ್ರಿಭುಜಕ್ಕೆ ನಾ ಏನು ಮಾಡಿನಪ್ಪ ಅಂದ್ರೆ BCಗೆ DE ಸಮಾಂತರವಾಗಿ ಎಳೆದೀನಿ. BCಗೆ DC ಸಮಾಂತರವಾಗಿ ಎಳೆದೀನಿ. ಈ ಸಮಾಂತರವಾಗಿ ಎಳೆದಂತಹ ಬಾಹು ಏನು ಮಾಡ್ತದಪ್ಪ ಅಂದ್ರೆ AD ಮತ್ತು BD, AE ಮತ್ತು C ಇವುಗಳನ್ನು ಸಮನಾದ ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ. ಅಂದರೆ AD BD ಅನುಪಾತ, AE CA ಅನುಪಾತ, ಎರಡೂಗಳ ಅನುಪಾತ ಏನಾಗಿರ್ತದಪ್ಪ ಅಂದರೆ ಸಮನಾಗಿರ್ತದ ಅಥವಾ ಒಂದು ಸ್ಥಿರಾಂಕವಾಗಿರ್ತದ. AD by BD ಒಂದೆರಡು ಅಂಶ ಬಂದರೆ AE by C ಕೂಡ ಒಂದೆರಡು ಅಂಶ ಬರ್ತಾ ಇದೆ. ಅದಕ್ಕೆ ಸಮಾನುಪಾತದಲ್ಲಿರ್ತಾವ ಅಂತ ಹೇಳ್ತಿದ್ದಾನ. ಇನ್ನು ಇದಷ್ಟೇ ಅಲ್ರಿ, ಇನ್ನು ಉಪಪ್ರಮೇಯಗಳನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡೋಣ. ಏನು ನಾ ಹೇಳಿದೆ, AD by BD, AE by C ಇದು ಥೇಲ್ಸ್ ಪ್ರಮೇಯವನ್ನು ಮೂಲ ಹೊಂದಿರ್ತದೆ. ಇನ್ನು ಥೇಲ್ಸ್ನ ಉಪಪ್ರಮೇಯ ಏನು ಹೇಳ್ತದಪ್ಪ ಅಂದ್ರೆ ಪೂರ್ಣ ಬಾಹು AD, next ಅದರ ಒಂದು ಭಾಗ BD, ಅದೇ ರೀತಿ ಪೂರ್ಣ ಬಾಹು AC ಅದರ ಒಂದು ಭಾಗ C ಕೂಡ, ಅವುಗಳ ಅನುಪಾತವು ಕೂಡ ಏನಾಗಿರ್ತದ ಅಂದ್ರೆ ಸಮನಾಗಿರ್ತದ. ಅವುಗಳ ಅನುಪಾತವು ಕೂಡ ಏನಾಗಿರ್ತದೆ ರೀ? ಸಮನಾಗಿರ್ತದ. ಅದೇ ರೀತಿ ಇದರ ಅಪೋಸಿಟ್ ಹೋದಾಗ ಏನು, ದೊಡ್ಡ ಬಾಹು AB ಅದರ ಒಂದು ಭಾಗ AD, AC ದೊಡ್ಡ ಬಾಹು ಅದರ ಒಂದು ಭಾಗ AE, ಅವುಗಳ ಅನುಪಾತವು ಕೂಡ ಏನಾಗಿರ್ತದ? ಸಮನಾಗಿರ್ತದ ಅಂತ ಹೇಳ್ತಾನ. ಅಷ್ಟೇ ಅಲ್ಲ, ಇನ್ನೊಂದು ಏನು ಹೇಳ್ತಾನಪ್ಪ ಅಂದ್ರೆ ನೋಡ್ರಿ, AD by AB ಹಾಗೆ AE by AC ಹಾಗೆ DE by BC ಮೂರುಗಳ ಅನುಪಾತವು ಕೂಡ ಏನಾಗಿರ್ತದ ಅಂದ್ರೆ ಮೂರು ಬಾಹುಗಳ ಅನುಪಾತವು ಕೂಡ ಏನಾಗಿರಬೇಕು? ಸಮನಾಗಿರಬೇಕು. ಇದು ಥೇಲ್ಸ್ ಪ್ರಮೇಯ. ಈ ಪ್ರಮೇಯದ ಮೇಲೆ ಸಮಸ್ಯೆಗಳನ್ನು ಹೇಗೆ ಕೇಳಿದ್ದ ನೋಡೋಣ. ಏನು ನೋಡ್ರಿ, ST ಮತ್ತು QR ಸಮಾಂತರ ಆಗ್ಯಾವ, ರೈಟ್. ಹಾಗಾದರೆ ಇವುಗಳ ಅನುಪಾತ ಸಮಾನುಪಾತದಲ್ಲಿರಬೇಕು. ಯಾವ ವ್ಯಾಲ್ಯೂಗಳನ್ನ PT ಕಂಡುಹಿಡೀರಿ ಅಂತ ಹೇಳಿದಾನ. ಹಾಗಾದರೆ ಥೇಲ್ಸ್ ಪ್ರಮೇಯದ ಪ್ರಕಾರ ಬರಿತೀನಿ. ಏನು, PS divided by SQ ಸಮ PT divided by TR. Thales ಪ್ರಮೇಯದ ಪ್ರಕಾರ ಬರ್ದ. ಏನು PS ಎಷ್ಟೈತಿ? 5.7 ಇದೆ. SQ ಎಷ್ಟೈತಿ? 9.5 ಇದೆ. ಈಕ್ವಲ್ ಟು PT so ಗೊತ್ತಿಲ್ಲ, PT ಹಂಗೆ ಬರ್ಕೊಂಬಿಡೋಣ. TR ಎಷ್ಟಿದೆ? 6 ಇದೆ.
ಅರ್ಥ ಮಾಡ್ಕೊಳ್ರಿ, ಇಲ್ಲೂ ಬಿಂದುವಿನ ನಂತರ ಒಂದು ಸ್ಥಾನ ಐತಿ, ಇಲ್ಲೂ ಬಿಂದುವಿನ ನಂತರ ಒಂದು ಸ್ಥಾನ ಐತಿ. ಸೊ ಬಿಂದುವಿನ ನಂತರ ಒಂದು ಸ್ಥಾನ ತೆಗೆದು ಬಿಡೋಣ. 19 ಮೂರಲೆ 57, 19 ಐದಲೆ 95. ಸೊ ಓರೆ ಗುಣಾಕಾರ ಮಾಡೋಣ. ಮೂರಾರ್ಲೆ 18 ಬಾಗ್ಲೆ 5 ಈಕ್ವಲ್ ಟು PT. ಐದು ಬಂದಲೆ ಐದು ಮೂರಲೆ 15, ಎಷ್ಟು ಉಳೀತದ್ರಿ? 3 ಉಳೀತು. ಹತ್ತಂಗಿಲ್ಲ ಬಿಂದು ಕೊಟ್ಟರೆ 30 ಆಯಿತು. ಐದಾರಲೆ 30. ಸೊ PT equal to ಎಷ್ಟಾಗುತ್ತೆ ಅಂದ್ರೆ 3.6 ಸೆಂಟಿಮೀಟರ್ ಆಯಿತು. 3.6 ನೋಡ್ರಿ. ಸೊ PS ಮತ್ತು SQ 3 5 ಅಂದರೆ 3 ಐದಾಂಶ ಬಂದದ. PT ಮತ್ತು ಅದು ಅಷ್ಟೇ ಬರ್ಬೇಕು. ಏನು ನೋಡ್ರಿ, 3.6 ಭಾಗಲೆ 6 ಇದೆ. ಹಾಗಾದರೆ ಇದನ್ನು ಹಿಂಗೆ ಬರಿತೀನಿ, 36 ಭಾಗಲೆ 60 ಅಂತ ಬರಿಬೋದಲ್ರಿ. ಹಾಗಾದರೆ 12 ಮೂರಲೆ 36, 12 ಐದಲೆ 60, ಅದು ಕೂಡ ಎಷ್ಟು ಬಂತು? 3 ಐದಾಂಶ. ನೋಡ್ರಿ, ಎರಡು ಅನುಪಾತ ಸೇಮ್ ಬಂದುವಲ್ಲ. ಸೊ ಇದೇ ಥೇಲ್ಸ್ ಪ್ರಮೇಯ. ನೆಕ್ಸ್ಟ್ ಪ್ರಶ್ನೆ, ತ್ರಿಭುಜ ABCಯಲ್ಲಿ XY ಮತ್ತು BC ಸಮಾಂತರ ಆಗಿದ್ದಾವೆ. ಅದೇ ರೀತಿ XB 2P - 2, AX P - 2. ಅದೇ ರೀತಿ AY ಮತ್ತು CYಗಳ ಅನುಪಾತ 1/4 ಆದರೆ P ಬೆಲೆ ಕಂಡುಹಿಡಿಯಿರಿ. ಸೊ ಥೇಲ್ಸ್ ಪ್ರಮೇಯದ ಪ್ರಕಾರ ಏನಪ್ಪ ಅಂದ್ರೆ PX divided by BX equal to AY divided by CY. ಹಾಗಾದರೆ PX ಅಂದರೆ P - 2 ಇದೆ, BX ಅಂದರೆ 2P - 2 ಇದೆ, ಈಕ್ವಲ್ ಟು AY ಮತ್ತು CYಗಳ ಅನುಪಾತ 1/4 ಇದೆ. ಓರೆ ಗುಣಾಕಾರ ಮಾಡ್ತೇನೆ ರೀ. ಏನು 4P - 8 ಆಗುತ್ತಾ. ಇಲ್ಲಿ ಓರೆ ಗುಣಾಕಾರ ಮಾಡ್ತೇನೆ ರೀ, 2P - 2 ಆಗುತ್ತಾ. 4P ಇಲ್ಲೇ ಇಡೋಣ, ಪ್ಲಸ್ 2P ಕಡೆ ಬಂದರೆ -2P ಆಗುತ್ತೆ, -2 ಇಲ್ಲೇ ಇಟ್ಕೊಳ್ಳೋಣ. -8 ಬಲಕ್ಕೆ ಹೋದರೆ ಪ್ಲಸ್ 8 ಆಗುತ್ತೆ. 4P ಒಳಗಡೆ 2P ಹೋದರೆ 2P ಉಳೀತು, 8ರಲ್ಲಿ 2 ಹೋದರೆ 6 ಉಳೀತು, 2 ಒಂದಲೇ 2 ಮೂರಲೆ. ಸೊ P equal to ಎಷ್ಟು ಬಂತು? 3 ಬಂತು. ಸೊ P value ಹಾಕಿದಾಗ ನಮಗೆ ಮತ್ತೆಷ್ಟು ಬರಬೇಕು ಅಂದ್ರೆ 1/4 ಬರಬೇಕು. ಸರಿಯಾಗಿದೆ ಇಲ್ಲ ತಾಳೆ ನೋಡಬೇಕಾದ್ರೆ P ಅಂದರೆ 3, P - 2 ಅಂದರೆ 3 - 2 ಅಂದರೆ ಎಷ್ಟು ಬಂತು? 1 ಬಂತು. ಹಾಗೆ 2P - 2 ಅಂದರೆ ಮೂರೆರಡಲೆ 6 ಮೈನಸ್ 2, ಆರಲ್ಲಿ 2 ಅಂದರೆ 4 ಬಂತು. ಮತ್ತೆ ಎಷ್ಟು ಬಂತು? 1/4 ಬಂತು. ಸೊ ಹಾಗಾದರೆ P value 3 ಸರಿಯಾಗಿದೆ. ಎಸ್, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಏನು? ಒಂದು ದಿನದ ನಿಶ್ಚಿತ ಸಮಯದಲ್ಲಿ 6 ಅಡಿ ಎತ್ತರದ ಒಬ್ಬ ವ್ಯಕ್ತಿಯ ನೆರಳಿನ ಉದ್ದ 8 ಅಡಿ ಆಗಿರುತ್ತದೆ. ಅದೇ ಸಮಯದಲ್ಲಿ 45 ಅಡಿ ಎತ್ತರದ ಒಂದು ಕಟ್ಟಡದ ನೆರಳಿನ ಉದ್ದವೆಷ್ಟು? ನೋಡ್ರಿ, ಒಂದೇ ಸಮಯ ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಇಲ್ಲಿ ನೆರಳಿನಲ್ಲಿರುವಂಥ ಕೋನಗಳ ಅಳತೆಯು ಕೂಡ ಒಂದೇ ಆಗಿರ್ತಾ ಇದೆ. ಹೀಗಾಗಿ ಅಲ್ಲಿ ಕಟ್ಟಡ ಲಂಬಕೋನ ತಗೊಂಡ್ರೆ ವ್ಯಕ್ತಿನೂ ಲಂಬಕೋನ ತಗೋತಾ ಇದ್ದಾವೆ.
ಇನ್ನು ಕಟ್ಟಡ ಯಾವುದು? PQ 45 ಅಡಿ ಇದೆ. SR 6 ಅಡಿ ಇದೆ ವ್ಯಕ್ತಿ ಇದು. ಇನ್ನು ವ್ಯಕ್ತಿಯ ನೆರಳು RT ಇದೆ. ನಮ್ಗೆ ಕೇಳ್ಯಾನಪ್ಪ ಅಂದರೆ QT ಕೇಳಿದಾನ. ಸೊ ನೋಡ್ರಿ, ಇಲ್ಲಿ ಥೇಲ್ಸ್ನ ಉಪಪ್ರಮೇಯಗಳನ್ನು ಅಪ್ಲೈ ಮಾಡ್ತಾ ಇದ್ದಾನೆ. ಏನ? SR divided by PQ ಅಂದರೆ ಅಲ್ಪ ಬಾಹು ಪೂರ್ಣ ಬಾಹು. ಇನ್ನು TR divided by ಯಾವುದು? TQ. ಉಪಪ್ರಮೇಯ ಅಪ್ಲೈ ಮಾಡಿದೆ. SR ಅಂದರೆ ಎಷ್ಟೈತಿ? 6 ಅಡಿ. PQ ಅಂದರೆ ಎಷ್ಟೈತಿ? 45 ಅಡಿ. ಈಕ್ವಲ್ ಟು TR ಅಂದರೆ ಎಷ್ಟಿದೆ? 8 ಅಡಿ. TQ ಅಂದರೆ ಕಟ್ಟಡದ ಒಟ್ಟು ನೆರಳಿನ ಉದ್ದ X ಇದೆ. ನೋಡ್ರಿ, 6 ಅಥವಾ 2 ಮೂರಲೆ 2 ನಾಲ್ಕಲೆ 3 ಒಂದ್ಲೆ 3 ಒಂದ್ಲೆ 1 ಉಳಿತು, 3 ಐದಲೆ 15. ಊರೇ ಗುಣಾಕಾರ 1 ಇಂಟು ಎಕ್ಸ್ 1 ಎಕ್ಸ್ ಈಕ್ವಲ್ ಟು 15 ಇಂಟು 4 15 ನಾಲ್ಕಲೆ 60. ಸೊ ಆ ನೆರಳಿನ ಉದ್ದ ಎಷ್ಟು ಅಡಿ ರೀ? 60 ಅಡಿ. ಇನ್ನು ಅನುಪಾತ ನೋಡೋಣ. ಏನು? 6 45ರ ಅನುಪಾತ ನೋಡ್ರಿ, 3 ಎರಡಲೆ 3 15ಲೆ ಎಷ್ಟು ಬಂತು? 2 15 ಅಂಶ ಬಂತು. ಇನ್ನು 8 ನೆರಳಿನ ಉದ್ದ ಬಾಗ್ಲೆ 60. ನೋಡ್ರಿ, 4 ಎರಡಲೆ 8, 4 15ಲೆ 60 ಈಕ್ವಲ್ ಟು 2 15 ಅಂಶ. ಹಾಗಾದರೆ ನಾವು ಮಾಡಿರುವ ಸಮಸ್ಯೆ ಸರಿಯಾಗಿದೆ. ನೆಕ್ಸ್ಟ್ ಸಮಸ್ಯೆ ನೋಡೋಣ. ನೆಕ್ಸ್ಟ್ ನೋಡಿ, ತ್ರಿಭುಜ ABCಯಲ್ಲಿ DE ಮತ್ತು BC ಸಮಾಂತರ ಅದಾವ. AD ಯಾವುದು ಪೂರ್ತಿ ಇದು ಕೊಟ್ಟಿದ್ದಾನೆ 7 ಸೆಂಟಿಮೀಟರ್, CD 5 centimetre ಕೊಟ್ಟಿದ್ದಾನೆ, BC ನೋಡ್ರಿ ಪೂರ್ಣ ಬಾಹು ಕೊಟ್ಟಾನ. ಹಾಗಾದರೆ ಏನು ಕಂಡುಹಿಡಿಯೋದಾನ? CE ಕಂಡುಹಿಡಿಯೋದಾನ. ಥೇಲ್ಸ್ನ ಉಪಪ್ರಮೇಯ ಎರಡನ್ನು ಅಪ್ಲೈ ಮಾಡೋಣ. ಏನು? CD divided by AC, ಹಾಗೆ CE divided by AB. CD ಎಷ್ಟೈತಿ? 5 ಐತಿ. AC ಅಂತಂದರೆ ಇದು ಪೂರ್ತಿ ಬಾಹು ಕೂಡಿಸ್ಕೋಬೇಕು. 5 ಪ್ಲಸ್ 7 12 ಈಕ್ವಲ್ ಟು CE ಗೊತ್ತಿಲ್ಲ, ಹಂಗೆ ಬರ್ಕೊಳ್ಳೋಣ. AB ಎಷ್ಟಿದೆ ರೀ? 18 ಇದೆ. 2 6 ಎರಡಲೆ 6 ಮೂರಲೆ 5 ಮೂರಲೆ 15 ಭಾಗಲೆ 2 ಈಕ್ವಲ್ ಟು CE. 2 ಒಂದಲೆ 2 ಏಳೆ 14, 1 ಉಳಿತು, 2 ಐದಲೆ 10. ಸೊ CE equal to ಎಷ್ಟಾಯಿತು ಅಂದರೆ 7.5. ಹಾಗಾದರೆ 5:7 ಬರಬೇಕಾ? ನೋಡಿರಿ, 7 75, 7.5 12. ಸೊ ಬಿಂದು ತೆಗೆದ್ರೆ 75 ಬಾಗಲೆ 120, 15 ಐದಲೆ 15 ಎಷ್ಟಿದೆ ರೀ? 18 ಇದೆ ಏನ್ರಿ? ಇದು 180 ಇದೆ.
180 ರೀ. 15 ಐದಲೇ 15, ಒಂದಲೇ 15, ಮೂರು ಉಳೀತು, 15 ಎರಡಲೇ 30. ಸೊ ಎಷ್ಟು ಬಂತು? 5 12 ಅಂಶ. ನೋಡಿರಿ, CD ಅಂದ್ರೆ 5 ಐತಿ, AC ಕೂಡಿಸ್ಬೇಕು, 5 ಇದೆ, 5 7 12. ಸೊ 5 12 ಅಂಶ, 5 12 ಅಂಶ, ಅನುಪಾತನೂ ಸಮ ಇದೆ. ನೆಕ್ಸ್ಟ್ ಸಮಸ್ಯೆ ಏನು? ಚಿತ್ರದಲ್ಲಿ ತ್ರಿಭುಜ ABCಯಲ್ಲಿ DE ಮತ್ತು BC ಸಮಾಂತರ ಅದಾವ. ಎಕ್ಸ್ ಬೆಲೆ ಕಂಡುಹಿಡ್ರಿ ಅಂದಾನ. AD ಕೊಟ್ಟಾನ, BD ಕೊಟ್ಟಾನ, AE ಕೊಟ್ಟಾನ, CE ಕೊಟ್ಟಾನ. ಹಾಗಾದ್ರೆ ಅನುಪಾತ ಗೊತ್ತೈತಿ ಏನು? AD divided by BD, AE divided by CE. So AD 4x minus 3, 3x minus 1 equal to ಏನಿದೆ ರೀ ಇದು? 8x minus 7 ಬಾಗ್ಲೆ 5x minus 3. S, ಹಾಗಾದ್ರೆ ಓರೆ ಗುಣಾಕಾರ ರೀ ಏನು? 4x minus 3 into 5x minus 3 equal to 3x minus 1 into 8x minus 7. ದ್ವಿಪದದಿಂದ ದ್ವಿಪದಗಳ ಗುಣಾಕಾರ ಬರಬೇಕು. 4x into 5x ಅಂದ್ರೆ 20x ಘಾತ 2, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಎರಡು ನಾಲ್ಕು ಮೂರಲೆ 12x, minus plus minus, ಐದು ಮೂರಲೆ 15x, minus into minus plus, ಮೂರು ಮೂರಲೆ 9. ಮೂರು ಇಂಟು ಮೂರು ಎಕ್ಸ್ ಇಂಟು ಎಂಟು ಎಕ್ಸ್ ಅಂದ್ರೆ 24x square, minus ಮೂರು ಏಳೆ 21x, minus into plus minus, ಎಂಟು into x ಎಂಟು x, minus into minus plus 7. ನೋಡಿರಿ, ಇಲ್ಲಿ 20x square minus 27x plus 9 equal to 24x square minus 29x plus 7. 24x square ಇಲ್ಲೇ ಇಟ್ಕೊಳ್ಳೋಣ, ಅಂದರೆ ಈಕ್ವಲ್ ಟು ಇಲ್ಲಿ 0 ಕೊಟ್ಕೊಳ್ಳೋಣ. ಪ್ಲಸ್ 20 ಈ ಕಡೆ ಬಂದರೆ ಮೈನಸ್ 20 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಮೈನಸ್ 29 ಎಕ್ಸ್ ಇಲ್ಲೇ ಇಟ್ಕೊಳ್ಳೋಣ, ಮೈನಸ್ 27 ಈ ಕಡೆ ಬಂದರೆ ಪ್ಲಸ್ 27 ಎಕ್ಸ್ ಆಗುತ್ತೆ. ಪ್ಲಸ್ 7 ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ 9 ಈ ಕಡೆ ಬಂದರೆ ಮೈನಸ್ 9 ಆಗುತ್ತೆ. ಈಕ್ವಲ್ ಟು 0. 24ರಾಗ 20 ಹೋದರೆ 4 ಎಕ್ಸ್ ಸ್ಕ್ವೇರ್, 29ರಾಗ 27 ಹೋದರೆ ಮೈನಸ್ 2 ಎಕ್ಸ್, ಒಂಬತ್ತರಾಗ 7 ಹೋದರೆ ಮೈನಸ್ 2. ಸೊ ಇಲ್ಲೇನು ಮಾಡೋಣ? ಡಿವೈಡೆಡ್ ಬೈ 2 ಅಂತ ಮಾಡ್ಕೊಂಬಿಡೋಣ. ಅಂದ್ರೆ ಇದು 2 x square minus x minus 2 equal to, sorry, minus 1 equal to 0. 2 into x square Two x square into minus ಅಂದ್ರೆ ಮೈನಸ್ ಟು ಎಕ್ಸ್ ಸ್ಕ್ವೇರ್ ಬಂತು. ಸೊ ಗುಣಲಬ್ಧ 2, ವ್ಯತ್ಯಾಸ ಮೈನಸ್ 1 ಅಂದರೆ ಮೈನಸ್ ಎರಡು ಎಕ್ಸ ಪ್ಲಸ್ ಒಂದು ಎಕ್ಸ. ಎರಡು ಒಂದಲೇ ಎರಡು, ಎರಡರಲ್ಲಿ ಒಂದು ಹೋದರೆ ಒಂದು. ಹಾಗಾದರೆ ಎರಡು x square minus two x plus one x minus ಒಂದು ಈಕ್ವಲ್ ಟು 0. ಇಲ್ಲಿ ಸಾಮಾನ್ಯ ತೆಗಿತೀನಿ, ಎರಡು ಎಕ್ಸ್, ಉಳಿದಿದ್ದೇನು ಉಳಿತದ? ಎಕ್ಸ್ ಮೈನಸ್ ಒಂದು. ಇಲ್ಲಿ ಪ್ಲಸ್ ಒಂದು ಸಾಮಾನ್ಯ ತೆಗಿತೀನಿ, ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು 0. ಹಾಗಾದರೆ ಏನೇನು ಬಂತು? ಎಕ್ಸ್ ಮೈನಸ್ ಒಂದು ಒಂದಾದರೆ ಇನ್ನೊಂದು ಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು 0 ಆಗುತ್ತಾ. ಎಕ್ಸ್ ಮೈನಸ್ ಒಂದು equal to 0, two x plus ಒಂದು equal to 0. X equal to minus ಒಂದು ಆ ಕಡೆ ಹೋದರೆ ಪ್ಲಸ್ ಒಂದು ಆಗುತ್ತಾ. ಟು ಎಕ್ಸ್ ಪ್ಲಸ್ ಒಂದು ಆ ಕಡೆ ಹೋದರೆ minus one, x equal to minus one by two ಆಯ್ತು. ಸೊ ಮೈನಸ್ ಇದ್ದಿದ್ದು ತೊಗೊಳಕ್ಕೆ ಬರಂಗಿಲ್ಲ ರೀ, ಪ್ಲಸ್ ಇದ್ದಿದ್ದು ತೊಗೋಬೇಕು. ಎಕ್ಸ್ ವ್ಯಾಲ್ಯೂ ಎಷ್ಟಾಗುತ್ತಾ? ಒಂದಾಗುತ್ತಾ. ಈ ರೀತಿಯಾಗಿ ಥೇಲ್ಸ್ ಪ್ರಮೇಯದ ಮೇಲೆ ಸಮಸ್ಯೆಗಳನ್ನು ಕೇಳ್ತಾನ್ರಿ.